ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಮಗೆ ಒಂದು ಭಿನ್ನರಾಶಿಯ ಸಂಕಲನ ಲೆಕ್ಕ ಕಾಣ್ತಾ ಇದೆ ಅಲ್ವಾ? ಸೊ ಇವಾಗ ನಾನು ಇದನ್ನ ಸಾಲ್ವ್ ಮಾಡ್ತೀನಿ. ಸೊ ಇದು ಆನ್ಸರ್ ಎಷ್ಟಾಗುತ್ತೆ? ಲೆವೆನ್ ಬೈ ನೈನ್ ಅಂತ ಆಗುತ್ತೆ. ಸೊ ಇದು ಕರೆಕ್ಟ್ ಐತಲ್ಲ ಅಂತ ಯಾವ ಥರ ಚೆಕ್ ಮಾಡೋದು? ಓಕೆ, ಅಲ್ಲಿ ಚೆಕ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಇದು ಕರೆಕ್ಟ್ ಇದ್ದಿದ್ದಕ್ಕೆ ನಮಗೆ ಕರೆಕ್ಟ್ ಅಂತ ಬಂತು. ನೆಕ್ಸ್ಟ್ ಲೆಕ್ಕ ಯಾವ ಥರ ಮಾಡೋದು? ಓಕೆ, ಇಲ್ಲೇ ನೆಕ್ಸ್ಟ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಆಗ ಟೂ ಪ್ಲಸ್ ಟೂ ಎಷ್ಟಾಗುತ್ತೆ? ಫೋರ್ ಆಗುತ್ತೆ. ಫೋರ್ ಎಂಟರ್ ಒನ್ ಅಂತ ಕೊಡ್ತೀನಿ. ಸೊ ಇಲ್ಲಿ ಕೂಡ ಚೆಕ್ ಮಾಡ್ತೀನಿ. ಓ, ಇದು ಕೂಡ ಕರೆಕ್ಟ್ ಆಗಿದೆ. ಮತ್ತು ನೆಕ್ಸ್ಟ್ ಲೆಕ್ಕ ತಗೋತೀನಿ. ಸೊ ಈ ಲೆಕ್ಕದಲ್ಲಿ ಏನಿದೆ? Two one plus one two ಅಲ್ವಾ? So two divided by two ಅಂತ ಕೊಡ್ತೀನಿ. ಸೊ ಎಷ್ಟಾಗುತ್ತೆ ಲೆಕ್ಕ ನೋಡೋಣ. ಚೆಕ್ ಅಂತ ಮಾಡಲಾ? ಚೆಕ್ ಅಂತ ಕೊಟ್ಟಾಗ ಓಕೆ, ಇದು ಇನ್ಕರೆಕ್ಟ್ ಅಂತ ತೋರಿಸ್ತು. ಅಂದರೆ ನಾನು ಮಾಡ್ತಿರೋಂಥ ಇಲ್ಲಿ ಆನ್ಸರು ಇಲ್ಲಿ ರಾಂಗ್ ಇದೆ ಅಂತ ಅರ್ಥ. ಆನ್ಸರ್ ಓಕೆ ರಾಂಗ್ ಇರೋದಷ್ಟೇ ಅಲ್ಲ, ಅದ್ರ ಜೊತೆಗೆ ಆನ್ಸರ್ ಏನಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ, ತ್ರೀ ಬೈ ಫೋರ್ ಅಂತ ಕೊಟ್ಟಿದ್ದಾರೆ. ಓಕೆ, ಇದು ನಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಅಲ್ವಾ? ಹಾಂ, ಓಕೆ ಓಕೆ ಹಾಗಾದರೆ ಇಲ್ಲಿ ನೋಡಿ, ಅಡಿಷನ್ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಸಬ್ಸ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್ ಅಂದರೆ ಕಳೆಯೋವು, ಗುಣಿಸೋವು, ಬಾಕ್ಸು ಲೆಕ್ಕಗಳು ಕೂಡ ಇದ್ದಾವೆ. ಅದ್ರ ಜೊತೆಗೆ ಇಲ್ಲಿ ತುಂಬ ಆಪ್ಷನ್ಸ್ಗಳಿದ್ದಾವೆ ಅಲ್ವಾ? ಇವಾಗ ಈ ಎಲ್ಲ ಆಪ್ಷನ್ಸ್ಗಳನ್ನು ನಾವು ಕಲಿತ್ರೆ ನಮಗೆ ಭಿನ್ನರಾಶಿಯಲ್ಲಿ ಬರುವಂತಹ ಎಲ್ಲ ಲೆಕ್ಕಗಳನ್ನು ನಾವು ಸುಲಭವಾಗಿ ಕಲಿಬೋದು ಅಲ್ವಾ? ಹಾಗಾದರೆ ಇವನ್ನೆಲ್ಲ ನಾವು ಎಲ್ಲಿ ಕಲಿಬೋದಪ್ಪ ಅಂತಂದರೆ, ಇಲ್ಲಿ ನಿಮಗೆ KBruch ಅನ್ನೋ ಒಂದು ಅಪ್ಲಿಕೇಶನ್ನಲ್ಲಿ ನೀವು ಭಿನ್ನರಾಶಿಗೆ ಸಂಬಂಧಪಟ್ಟಂತಹ ಎಲ್ಲ ತರಹದ ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಹಾಗಾದರೆ ಮುಂದಿನ ವಿಡಿಯೋಗಳಲ್ಲಿ ಕೆಬ್ರುಕ್ನಲ್ಲಿ ಬರುವಂತಹ ಎಲ್ಲ ಲೆಕ್ಕಗಳನ್ನು, ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇರುವ ಎಲ್ಲ ಆಪ್ಷನ್ಸ್ಗಳನ್ನು ಒಂದೊಂದಾಗಿ ಕಲಿತಾ ಹೋಗೋಣ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.